ಮಂಡ್ಯ ಜಿಲ್ಲೆಯಲ್ಲಿ ಗರಿಗೆದರಿದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕೆಲಸಗಳು. ಈ ಬಾರಿ ಸಕ್ಕರೆ ನಾಡಿನ ಮಂಡ್ಯ ಜಿಲ್ಲೆಯಲ್ಲಿ ಅಕ್ಕರೆಯಿಂದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಡಿಸೆಂಬರ್ 20, 21 ಹಾಗೂ 22ರಂದು ಆಚರಿಸಲು ಸಿದ್ಧತೆ ನಡೆಸಿದೆ. ಜಿಲ್ಲಾಡಳಿತ ಸ್ವಾಗತ ಸಮಿತಿ, ಹಣಕಾಸು ಮತ್ತು ಲೆಕ್ಕ ಪರಿಶೋಧನಾ ಸಮಿತಿ, ವೇದಿಕೆ ನಿರ್ಮಾಣ ಸಮಿತಿ, ವೇದಿಕೆ ನಿರ್ವಹಣಾ ಸಮಿತಿ, ಆಹಾರ ಸಮಿತಿ, ಕುಡಿಯುವ ನೀರು ನಿರ್ವಹಣಾ ಸಮಿತಿ, ವಸತಿ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಸ್ಮರಣ ಸಂಚಿಕೆ ಸಮಿತಿ, ಪ್ರಚಾರ ಸಮಿತಿ, ಮಾಧ್ಯಮ ಸಮನ್ವಯ ಸಮಿತಿ, ಆರೋಗ್ಯ ಮತ್ತು ವೈದ್ಯಕೀಯ ನೆರವು ಸಮಿತಿ, ಮೆರವಣಿಗೆ ಸಮಿತಿ, ನಗರ ಅಲಂಕಾರ ಮತ್ತು ವಿದ್ಯುತ್ ವ್ಯವಸ್ಥೆ ಸಮಿತಿ, ಸಾರಿಗೆ ಸಮಿತಿ, ಪುಸ್ತಕ ಆಯ್ಕೆ ಸಮಿತಿ, ನೋಂದಣಿ ಸಮಿತಿ, ಸ್ಮರಣಿಕೆ ಸಮಿತಿ, ಮಹಿಳಾ ಸಮಿತಿ, ಕನ್ನಡ ಜ್ಯೋತಿ ರಥ ನಿರ್ವಹಣಾ ಸಮಿತಿ, ಧ್ವಜ ನಿರ್ವಹಣಾ ಸಮಿತಿ, ಸ್ವಯಂ ಸೇವಕರು ಮತ್ತು ಉಸ್ತುವಾರಿ ಸಮಿತಿ, ಪಾಸ್ ಮತ್ತು ಬ್ಯಾಡ್ಜ್ ಸಮಿತಿ, ಸ್ವಚ್ಛತೆ ಮತ್ತು ನೈರ್ಮಲ್ಯ ಸಮಿತಿ, ವಸ್ತು ಪ್ರದರ್ಶನ ಸಮಿತಿ, ಶಿಷ್ಟಾಚಾರ ಸಮಿತಿ, ಸಮನ್ವಯ ಸಮಿತಿ, ಮೇಲುಸ್ತುವಾರಿ ಸಮಿತಿ ಸೇರಿದಂತೆ ಒಟ್ಟು 28 ಸಮಿತಿಗಳು ರಚಿಸಿ ಆದೇಶ ಹೊರಡಿಸಲಾಗಿದೆ.
ಆಗಿದೆ. ಸದಸ್ಯರುಗಳ ಹೆಸರುಗಳ ಸಹಿತ ಪ್ರಕಟಣೆಯಾಗಿದೆ. ಪರಮಪೂಜ್ಯ ಶ್ರೀಗಳು ಮಹಾಪೋಷಕರಾಗಿ ಮಾರ್ಗದರ್ಶನದ ಜೊತೆಗೆ ಎಲ್ಲರಿಗೂ ಸಹಿತ ಸ್ಫೂರ್ತಿಯನ್ನು ಕೊಡ್ತಕ್ಕಂತಹದ್ದು. ನಮಗೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಮಂಡ್ಯ ಜಿಲ್ಲೆ ಅಂದರೆ ಸಂಪೂರ್ಣವಾಗಿ ಕನ್ನಡವನ್ನು ಮಾತನಾಡ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡದ ಜಿಲ್ಲೆ. ಈ ಕನ್ನಡದ ಜಿಲ್ಲೆಯಲ್ಲಿ ದೈವ ಸಂಕಲ್ಪ ಇದೆ. ನಾನಂತೂ ಆಧ್ಯಾತ್ಮದಲ್ಲಿ ನಂಬತಕ್ಕಂಥ ವ್ಯಕ್ತಿ. 1950 ವರ್ಷಗಳ ಸಂಭ್ರಮದಲ್ಲಿದ್ದೀವಿ ನಾವು. ನಾಮಕರಣದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಅದಕ್ಕೆ ಇದನ್ನು ಹೇಳ್ತಾ ಇರೋದು ದೈವ ಸಂಕಲ್ಪ ಅಂತ. ಮಂಡ್ಯದ ಜಿಲ್ಲೆಯಲ್ಲಿಯೇ 30 ವರ್ಷಗಳ ನಂತರ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗ್ತಕ್ಕಂಥದ್ದು ಇದು ದೈವ ಸಂಕಲ್ಪ ಅಂತ ಇನ್ನೇನು ಮಾತು. ಹೋದ ಸರ್ತಿ ಎಲ್ಲೋ ಒಂದು ಕಡೆ ನಮಗೆ ಬರ ಅನ್ನುವಂತಹ ಭಯ ಇತ್ತು. ತಾಯಿ ಚಾಮುಂಡೇಶ್ವರಿ, ಕಾವೇರಿ, ನಾವು ಇರಬೇಕಾದ್ರೆ ನಿಮ್ಗೆ ಯಾವುದು ಭಯ ಬೇಡ ಅಂತ ಸಮೃದ್ಧಿಯಿಂದ ಮಳೆಯನ್ನು ಧಾರಾಳವಾಗಿ ಧಾರಾಕಾರವಾಗಿ ಹರಿಸಿದಂತಹ ಡಿಸೆಂಬರ್ 20, 21, 22 ಶುಕ್ರವಾರ, ಶನಿವಾರ, ಭಾನುವಾರದಂದು ನಾವು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ, ಮಂಡ್ಯ ನಗರದಲ್ಲಿ ಈಗಾಗಲೇ ಸ್ಥಳವನ್ನು ಸಹಿತ ಗುರುತಿಸಿದ್ದೇವೆ. ಹಾಗಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರಣ ಏನು ಅನ್ನುವಂಥದ್ದು, ಯಾಕೆ ಬೇಗನೆ ಮಾಡ್ಬೋದಾಗಿತ್ತಲ್ಲ, ರಾಜ್ಯೋತ್ಸವದ ತಿಂಗಳಲ್ಲಿ ಮಾಡ್ಬೋದಾಗಿತ್ತು ಅನ್ನುವಂಥದ್ದು ಅನೇಕ ಸಲಹೆಗಳು ಬಂದರೂ ಸಹಿತ ಕ್ರಿಸ್ಮಸ್ ರಜೆ ಇರ್ತಕ್ಕಂತಹದ್ದು, ಜೊತೆಗೆ ರಜೆ ಇರುವ ಸಂದರ್ಭದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಯುವಕರು ವಿದ್ಯಾರ್ಥಿಗಳು ಬರಬೇಕು ಅನ್ನುವಂಥದ್ದು. ಕನ್ನಡ ಇವತ್ತು ಎಲ್ಲೋ ಒಂದು ಕಡೆ ವಿದ್ಯಾರ್ಥಿಗಳು ಮತ್ತು ಯುವಕರು ಅದಕ್ಕೆ ತಾತ್ಸಾರದ ಭಾವವನ್ನು ತೋರಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಸುಳ್ಳು ಮಾಡಿ ತೋರಿಸ್ತೀವಿ ಅನ್ನುವಂಥದ್ದನ್ನು ಸವಾಲನ್ನಾಗಿ ಸ್ವೀಕರಿಸ್ತೀವಿ. ಇವತ್ತು ನಾವು ಮಂಡ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತು ವಿದ್ಯಾರ್ಥಿಗಳು ಬರಬೇಕು ಅನ್ನುವಂಥದ್ದು, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಹಿತಕರವಾಗಿರ್ತಕ್ಕಂತಹ ವಾತಾವರಣ. ಮಂಡ್ಯದ ಜನ ಒಂದು ಕಡೆ ಇಂಡಿಯಾದಲ್ಲಿ ಪೂರ್ತಿಯೂ ಇದ್ದರೆ ಇನ್ನೊಂದು ಕಡೆ ವಿಶ್ವದಲ್ಲಿಯೂ ಇದ್ದಾರೆ ಅನ್ನುವಂಥ ವಿಶ್ವದಲ್ಲಿರ್ತಕ್ಕಂತಹ ಕನ್ನಡಿಗರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೋಸ್ಕರ ಅನುಕೂಲ ಆಗುವಂತಹ ದೃಷ್ಟಿಯಿಂದಲೇ ಕ್ರಿಸ್ಮಸ್ ರಜದಲ್ಲಿ ಬಹುತೇಕ ಕನ್ನಡಿಗರು ಕರ್ನಾಟಕಕ್ಕೆ ತವರು ಮನೆಗೆ ಬರುವಂತಹ ಸಂದರ್ಭದಲ್ಲಿ ಇವೆಲ್ಲವುಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು 20, 21, 20, 21, 22 ಶುಕ್ರವಾರ, ಶನಿವಾರ ಮತ್ತು ಭಾನುವಾರದಿಂದ ನಾವು ಈ ಸಮ್ಮೇಳನವನ್ನು ಇಲ್ಲಿ ಮಾಡ್ತಕ್ಕಂತಹದ್ದು. ತಾವು ಎಲ್ಲರೂ ಸಹಿತ ನಮ್ಮ ಆಹ್ವಾನಕ್ಕೆ ಗೌರವವನ್ನು ಕೊಟ್ಟು ಬಂದದಕ್ಕಾಗಿ ಮೊದಲನೇದಾಗಿ ಕೃತಜ್ಞತಾಪೂರ್ವಕವಾಗಿರ್ತಕ್ಕಂತಹ ನಮನಗಳನ್ನು ಸಲ್ಲಿಸ್ತಾ, ಈ ಸಮ್ಮೇಳನ ಕೇವಲ ಕನ್ನಡ ಸಾಹಿತ್ಯ ಪರಿಷತ್ತು ಮಾತ್ರ ಮಾಡ್ತಕ್ಕಂತಹ ಸಮ್ಮೇಳನ ಅಲ್ಲ, ಕರ್ನಾಟಕ ಸರ್ಕಾರ ಮಾಡ್ತಕ್ಕಂತಹ ಸಮ್ಮೇಳನ ಅಲ್ಲ, ಮಂಡ್ಯ ಜಿಲ್ಲಾಡಳಿತ ಮಾಡ್ತಕ್ಕಂತಹ ಸಮ್ಮೇಳನ ಅಲ್ಲ. ಇದು ಸಮಸ್ತ ಕನ್ನಡಿಗರು, ಪ್ರತಿಯೊಬ್ಬ ಕನ್ನಡಿಗರು ನಮ್ಮ ಹಬ್ಬ ಅನ್ನುವಂತಹ ಭಾವನೆಯಿಂದ ಮಾಡ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗರ ಹಬ್ಬ. ಅದರಲ್ಲೂ ಸಹಿತ ವಿಶೇಷವಾಗಿ ಮಂಡ್ಯದ ಜನತೆ ನಮ್ಮ ಮೇಲೆ ಜವಾಬ್ದಾರಿ ಬಂದಿದೆ, ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ಹಾಗಾಗಿ ಇದನ್ನು ಎಂತಹ ಸಮ್ಮೇಳನವನ್ನು ಮಾಡ್ತೀವಿ ಅಂತಂದ್ರೆ ನನಗೆ ಒಂದು ಅಪೇಕ್ಷೆ ಇದೆ, ಹಿಂದೆ ಎಂದೂ ಇಂತಹ ಸಮ್ಮೇಳನ ಆಗಿರಬಾರದು, ಮುಂದೆ ಇಂತಹ ಸಮ್ಮೇಳನವೇ ಆಗಬೇಕು ಅಂತ ಮಾರ್ಗದರ್ಶಿ ಸೂಚನೆಗಳನ್ನು ಮಾಡ್ತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ಸಮ್ಮೇಳನ ಆಗಬೇಕು, ಐತಿಹಾಸಿಕವಾಗಿರ್ತಕ್ಕಂತಹ ಸಮ್ಮೇಳನ ಆಗಬೇಕು, ದಾಖಲೆಯನ್ನು ಸೃಷ್ಟಿ ಮಾಡ್ತಕ್ಕಂತಹ ಸಮ್ಮೇಳನ ಆಗಬೇಕು ಅನ್ನುವಂಥ ಇದಾಗಬೇಕಾದರೆ ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಡಳಿತ ಇವು ಮೂರು ತ್ರಿವೇಣಿ ಸಂಗಮಗಳಾಗಿ ಶಕ್ತಿಯಾದರೆ ಗುಪ್ತಗಾಮಿನಿಯಾಗಿ ನೀವು ಅದಕ್ಕೆ ಅತ್ಯುನ್ನತವಾಗಿರ್ತಕ್ಕಂತಹ ಸಾಮರ್ಥ್ಯವನ್ನು ಕೊಡ್ತಕ್ಕಂಥದ್ದು ಅಂದರೆ ಮಂಡ್ಯದ ಪ್ರತಿಯೊಬ್ಬ ಕನ್ನಡಿಗರು ಅನ್ನುವಂಥದ್ದು.
ಇಲ್ಲಿ ಪರಸ್ಪರವಾಗಿರ್ತಕ್ಕಂತಹ ಸಹಾಯ, ಸಹಕಾರ, ಸಹಯೋಗ, ಸಹಭಾಗತ್ವದ ಜೊತೆಗೆ ಸೌಹಾರ್ದತೆ ಮತ್ತು ಸಮನ್ವಯತೆಯ ಜೊತೆಗೆ ನಾವು ಸಹಮತ ಮತ್ತು ಸಮಾಲೋಚನೆಯನ್ನು ಮಾಡ್ತಕ್ಕಂತಹ ನಿಜವಾದ ಪ್ರಜಾಪ್ರಭುತ್ವವನ್ನು ಅಕ್ಷರಶಃ ಪಾಲಿಸ್ತಕ್ಕಂತಹ ಸಮ್ಮೇಳನವು ಸಹಿತ ಈ ಮಂಡ್ಯದ ಸಮ್ಮೇಳನ ಆಗತ್ತೆ ಎನ್ನುವಂತಹದ್ದು.
ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಗಳ ಪಾದಗಳಿಗೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂತಹ, ಕೋಟೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತಹ ಸನ್ಮಾನ್ಯ.
ಇದಾದ ಮೇಲೆ 28 ಕಮಿಟಿಗಳಿದೆ. ಅವರು ಅವರವರ ಜವಾಬ್ದಾರಿಗೆ ಮೀಟಿಂಗ್ ಮಾಡಿ ಜವಾಬ್ದಾರಿಯನ್ನು ಪರಿಪೂರ್ಣವಾಗಿ ನಿರ್ವಹಿಸಬೇಕು. ಅದರಿಂದ ಸ್ವಾಮೀಜಿಯವರು ಸಹ ಹೊರಡೋರಿದ್ದಾರೆ. ಸ್ವಾಮೀಜಿಯವ್ರನ್ನ ಅರ್ಧಕ್ಕೆ ಕಳಿಸಿ ನಾವು ಮುಂದುವರ್ಸೋದೇನು ಅಷ್ಟೊಂದು ನನಗೆ ಸೂಕ್ತ ಅಂತ ಅನ್ನಿಸ್ಲಿಲ್ಲ. ಸ್ವಾಮೀಜಿಯವರು ಬಂದ ಮೇಲೆ ಸ್ವಾಮೀಜಿಯವರ ಆಶೀರ್ವಚನ ಕೊನೆಯಲ್ಲೇ ಆಗಬೇಕು, ಅವರಿದ್ದಂಗೆನೇ ಸಂಪೂರ್ಣ ಸಮಾರಂಭ ಆಗಬೇಕು ಅನ್ನೋದು ನನ್ನ ಅಭಿಲಾಷೆ. ಅದಕ್ಕೋಸ್ಕರ ನಾನು ನಮ್ಮ ಶಾಸಕರು ಕೇಳಿದೆ. ಸೊ ನಾವ್ಯಾರೂ ಮಾತನಾಡೋ ಅವಶ್ಯಕತೆ ಇಲ್ಲ, ಸ್ವಾಮೀಜಿಯವರ ಆಶೀರ್ವಚನ ಮಾಡೋದು ಸಾಕು ಅಂದರು. ಸೊ ನಮ್ಮ ಅಂದಾನಿ ಏನೋ ಒಂದು 2 ನಿಮಿಷ ಮಾತಾಡಬೇಕು ಅಂತಾನೆ, ಸೊ ಕೊಡ್ತೀನಿ ಅಂದಾನಿಗೆ ಮಾತಾಡಲಿ. ಸೊ ಅದ್ರಲ್ಲೇನು ಅಭ್ಯಂತರ ಇಲ್ಲ. ಇಲ್ಲಿ ಮಾತನಾಡೋದೇನೂ ಇಲ್ಲ ಅಂತ ನಾನು ಹೇಳಿದೆ. ಮಾತನಾಡೋದಕ್ಕಿಂತ ಕೆಲಸ ಜಾಸ್ತಿ, ಜವಾಬ್ದಾರಿ ಜಾಸ್ತಿ. ಆದರೆ ಒಂದು ನಾನು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡೋದು, ಸರ್ಕಾರ, ಜಿಲ್ಲಾಡಳಿತ, ಸಾಹಿತ್ಯ ಪರಿಷತ್ತು ಮತ್ತು ನೀವು ನಾವು ಎಲ್ಲ ಒಟ್ಟಿಗೆ ಸೇರಿ ಮಾಡಬೇಕು. ಒಂದೇ ಒಂದು ವಿನಂತಿ, ಯಾವುದೇ ಸಣ್ಣ ವ್ಯತ್ಯಾಸವನ್ನ ಚರ್ಚೆಗೆ ಬಿಡದಲೆ ಎಲ್ಲರೂ ಒಗ್ಗಟ್ಟಾಗಿ ಸಮ್ಮೇಳನವನ್ನು ಮುಗಿಸ್ಬೇಕು. ಯಶಸ್ವಿಯಾಗಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗಬೇಕು. ಮಂಡ್ಯಕ್ಕೆ ಹೋಗಿ ನೋಡ್ಕೊಂಬನ್ನಿ ಸಮ್ಮೇಳನ ಮಾಡೋದಾದ್ರೆ ಮುಂದೆ ಏನೋ ರೀತಿನಲ್ಲಿ ಚರ್ಚೆ ಆಗಬೇಕು. ಆ ಥರ ಒಂದು ಸಮ್ಮೇಳನವನ್ನು ಮಾಡುವಂಥ ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ತಗೊಳ್ಬೇಕು. ನಮ್ಮ ಕಮಿಟಿ ಅಧ್ಯಕ್ಷರುಗಳು ಮೀಟಿಂಗ್ ಮಾಡಿದಾಗ ಎಲ್ಲರೂ ಸಮನ್ವಯತೆಯಿಂದ ಮಾಡಬೇಕು, ಅಧ್ಯಕ್ಷರು ಸದಸ್ಯರು. ಏನಾದ್ರೂ ನಿಮಗೆ ಸಲಹೆ ಅಂತ ಕೊಡುವಂಥದ್ದು ಮತ್ತು ಯಾವ್ದಾದ್ರು ನಿಮಗೆ ಅನುಮಾನ ಅಥವಾ ಕ್ಲಾರಿಫಿಕೇಶನ್ ಇದ್ದರೆ ಜೋಶಿಯರು ಇರ್ತಾರೆ, ನಮ್ಮ ಜಿಲ್ಲಾಧಿಕಾರಿಗಳು ಕುಮಾರ್ ಇರ್ತಾರೆ, ಅದನ್ನೂ ಮೀರಿದಂಗೆ ನಾನು ಇರ್ತೀನಿ.
ಸಿದ್ದರಾಮಯ್ಯನವರು, DK ಶಿವಕುಮಾರರು ಮತ್ತು ಕುಮಾರಸ್ವಾಮಿಯವರು 3 ಜನನು ಅವರು ಲೋಕಸಭಾ ಸದಸ್ಯರು, ಕೇಂದ್ರದ ಸಚಿವರಾಗಿರೋದ್ರಿಂದ ಪ್ರಧಾನ ಪೋಷಕರು, ಪೋಷಕರು, ಮಹಾಪೋಷಕರು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಸಹ ಬರ್ತಾರೆ. ಸ್ವಾಗತ ಸಮಿತಿ ಅಧ್ಯಕ್ಷ ನಾನಿರ್ತೀನಿ ಅಷ್ಟೆ. ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳು ಸ್ವಾಗತ ಸಮಿತಿನಲ್ಲಿ ಮತ್ತು ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರುಗಳು ಜಿಲ್ಲಾ ಕಮಿಟಿ ಸ್ವಾಗತ ಸಮಿತಿನಲ್ಲಿ ಇದೆ. ಅದು ಬಿಟ್ಟು ಉಳಿದಂಥ ಎಲ್ಲ ಅಧ್ಯಕ್ಷರನ್ನ ನಾನು ಒಂದು ಸ್ವಲ್ಪ ಜವಾಬ್ದಾರಿ ತಗೊಳ್ಳಿ ಅಂತಲೇ ಶಾಸಕರನ್ನೇ ಅಧ್ಯಕ್ಷತೆ ಕಮಿಟಿಗಳಿಗೆ ಮಾಡಿದ್ವಿ. ಅವರವ್ರ ಕಮಿಟಿನ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ ಎಲ್ಲ ಜವಾಬ್ದಾರಿ ತಗೊಂಡು ಮಾಡಲಿ ಅಂತೇಳಿ ನಾನು ಜೋಶಿಯವರು ಕೂತು ಇದನ್ನು ಮಾಡಿದ್ವಿ. ಈಗ ನಾನು ಪ್ರತಿ ಸಮತೆ ಹೇಳ್ದಂಗೆ ಸಮನ್ವಯತೆ ಇರಬೇಕು ಮತ್ತು ಎಲ್ಲರೂ ಒಗ್ಗೂಡ್ಕೊಂಡು ಕೆಲಸ ಮಾಡಬೇಕು. ಸೌಲಭ್ಯಗಳ ಜಿಲ್ಲಾಡಳಿತದಿಂದ ಪಡೆದುಕೊಂಡು ಕಾರ್ಯನಿರ್ವಹಿಸಬೇಕು ಮತ್ತು ರಾಜ್ಯಾಧ್ಯಕ್ಷ ಸಂಪರ್ಕದಲ್ಲಿ ಏನೇ ಇದ್ರೂ ನೀವು ಡಿಸ್ಕಸ್ ಮಾಡ್ಬೋದು. ವಸತಿ ಮತ್ತು
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.